ಅಲ್ಲಿಗೆ ಅಲ್ಲಿಗೆ ಬಿಟ್ರೆ ತಪ್ಪಾಯ್ತು ಅಂತ ಎಲ್ಲ ಹುಡುಗರು ನೋಡ್ತಾನ. ನೋಡಿ ಆಮೇಲೆ ವಾಚ್ ಕೊಡ್ತಾನೆ. ಆ ವಾಚ್ ಕೊಟ್ಟಾಗ ಹುಡುಗ ಈ ಕಾಸು ತುಂಬ ಕುಂತಿರ್ತಾನ. ಸರ್, ಯಾರು ಕಳವು ಮಾಡಿದ್ರು ಅಂತ ಹೇಳ್ತಾನೆ. ನೀವು ವಾಚ್ ಮುಖ್ಯ, ಕಳವು ಆಗೋದು ಮುಖ್ಯ, ವಾಚ್ ನೋಡಿ ಅಂತ. ಅವನ ಮುಂದೆಲ್ಲ ಜಿಲ್ಲಾಧಿಕಾರಿ ಆದಾಗ ಹೇಳ್ತಾನೆ, ಸರ್ ನಾನೇ ವಾಚ್ ಕದ್ದವನು ಅಂತ ಹೇಳ್ತಾನೆ. ನಾನೇ ವಾಚ್ ಕದ್ದಿದ್ದೇನೆ. ಅವತ್ತು ಅವ್ರಿಗೆ ವಾಚ್ ಕದ್ದಾಗ ಏನಂದ್ರೆ ಅವ್ರು ಕಣ್ ಕಟ್ಕೊಂಡಿದ್ರು, ನನಗೆ ಗೊತ್ತಾಗತ್ತ ನೀನೇ ವಾಚ್ ಕದ್ದಿ ಅಂದ್ರೆ. ನಿಮ್ಮ ಪ್ರೇರಣೆ, ನಿಮ್ಮ ಮಾತು, ನೀವೇನು ಹೇಳಿದ್ರಿ, ಆ ಪುಸ್ತಕ ಅವನ ವಾಚ್ ಕದ್ದವನ ಮತ್ತು ಉದಾಹರಣೆ ನಾನು ನಿಮ್ಮ ಪ್ರೇರಣೆಯಿಂದ ನಿಮ್ಮ ಏನಂದ್ರೆ ಅವತ್ತು ನಾನು ಏನು ಹೇಳಿದ್ರಿ, ಹಗಲು ರಾತ್ರಿ ಓದಿ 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 ನಾನು I A S pass ಆಗಿ ಜಿಲ್ಲಾಧಿಕಾರಿ ಬಂದೇನೆ ಸರ್, ಅದಕ್ಕೆ ನೀವು ಕಾರಣ ಅಂತ ಹೇಳಿದಾಗ ಅವರೆಲ್ಲ ಶಿಕ್ಷಕರು ಶಿಕ್ಷಕರು ಅವಾಗ ಚಪ್ಪಾಳೆ ಹೊಡಿತಾರೆ, ಅವ್ರು ನೋಡ್ತಾರೆ, ಗುರುಗಳನ್ನು ಹೆಂಗಿರ್ಬೇಕು ಅನ್ನೋದನ್ನ ಅಲ್ಲಿ ಕಲಿತಾರೆ. ನಿಮ್ಮ ಉದ್ದೇಶ ಏನಂದ್ರೆ ಅಂದಿನ ಕಾಲ ಬೇರೆ, ಇಂದಿನ ಕಾಲ ಬೇರೆ. ಅಟ್ಲೀಸ್ಟ್ ಎಷ್ಟೋ ಮಕ್ಕಳು ಇವತ್ತ ವಿವೇಕಾನಂದರ ಸ್ಟ್ಯಾಚು ಬಂದು ನಮಸ್ಕಾರ ಮಾಡಿ ಹೋದ್ರಂದ್ರೆ ಅವರಲ್ಲಿ ಎಷ್ಟೋ ಮಾನಸಿಕವಾಗಿ ಬೆಳವಣಿಗೆ. ಅದಕ್ಕೆ ಶಿಕ್ಷಣದ ಕೂಡ ಸಂಸ್ಕಾರವನ್ನು ಕೊಡುವಂತ ವಿಶ್ವವಿದ್ಯಾಲಯ ಆದದ್ದರಿಂದ ಎಲ್ಲರ ಪ್ರೀತಿ ಗೌರವಕ್ಕೆ ಹೆಮ್ಮೆ ಅನಿಸ್ಕೊಳ್ಳೋದಕ್ಕೆ ಅತ್ಯಂತ ಶ್ರೇಷ್ಠವಾದಂತಹ ವಿಶ್ವವಿದ್ಯಾಲಯ ಅಂತ ಹೇಳಿ ನನಗನಿಸಿದೆ. ಈ ಹಿನ್ನೆಲೆಯಲ್ಲಿ ಇವತ್ತ ಕೇವಲ ಗದಗಿನವರಷ್ಟೇ ಅಲ್ಲ, ಉತ್ತರ ಕರ್ನಾಟಕದ ನಾವೆಲ್ಲರೂ ಇಂಥ ಕಾರ್ಯಕ್ರಮವನ್ನು ಮಾಡಿ ಬೇರೆ ಬೇರೆ ಮಾಡಿ ಇದನ್ನೆಲ್ಲ ಅನುಕರಣೆ ಮಾಡುವಂತ ಕಾರ್ಯಕ್ರಮ ಆಗಿದೆ ಅನ್ನುವಂಥ ಮಾತನ್ನು ಹೇಳಿ, ಇಲ್ಲಿ ಬಹಳ ಸ್ವಾಮಿಗಳು ಬಂದಾರೆ, ಅನೇಕ ಜನ ಇದ್ದಾರೆ. ಇಷ್ಟೇನಂದ್ರೆ ವಿದ್ಯಾರ್ಥಿಗಳ ಜೀವನದಲ್ಲಿ ಬಹುಮುಖ್ಯವಾದಂತಹ ಪಾತ್ರವನ್ನು ವಹಿಸುವುದಂದ್ರೆ ಸಂಸ್ಕಾರ. ಅನೇಕ ತಂದೆ ತಾಯಿಗಳು ತಮ್ಮ ಮಕ್ಕಳು ದೊಡ್ಡವರಾಗಬೇಕಂದ್ರೆ ಸರ್ವಸ್ವವನ್ನು ತ್ಯಾಗ ಮಾಡುವಂತ ತಂದೆ ತಾಯಿಗಳನ್ನ ಎಷ್ಟೋ ಸಲ ನಾವು ಮರಿತೀವಿ. ಅದಕ್ಕೆ ನಾವು ಎಷ್ಟು ವಿದ್ಯಾರ್ಥಿಗಳು ಯಾವಾಗ ಹೇಳ್ತಿರ್ತೀನಿ, ಕ್ಲಾಸ್ ರೂಮ್ ಬಂದ್ರೆ ಮೊದಲು ನಿಮ್ ತಂದೆ ತಾಯಿ ಕಣ್ಣು ಮುಂದೆ ತಗೊಂಡು ಬಂದು ನೀವು ಪಾಠವನ್ನು ಶುರು ಮಾಡಿ ಅಂತ ಹೇಳ್ತೀನಿ. ಜನ್ಮ ಕೊಟ್ಟಂತ ತಂದೆ ತಾಯಿಗಳನ್ನ ಇವತ್ತು ನಾವು ನೆನೆಸುವುದು ಬಹಳ ಕಡಿಮೆ ಆಗಿದೆ. ಆ ಹಿನ್ನೆಲೆಯಲ್ಲಿ ಈ ಈ ಏನು ಈ ಸಂಸ್ಕಾರವನ್ನು ಕೊಡುವಂತ ಈ ವಾತಾವರಣ ನಿರ್ಮಾಣ ಮಾಡುವಂತ ವಿಶ್ವವಿದ್ಯಾಲಯ ಶಿಕ್ಷಣ ಮತ್ತು ಸಂಸ್ಕಾರವನ್ನು ಎರಡು ಕೊಡುವಂತ ಕೆಲಸವನ್ನು ಮಾಡ್ತೀವಿ. ಇಲ್ಲಿದ್ದಂತ ವಿದ್ಯಾರ್ಥಿಗಳು ಈ ರಾಜ್ಯದಲ್ಲಿ, ದೇಶದಲ್ಲಿ ಬರುವಂತ ತೀರ್ಮಾನಗಳಲ್ಲಿ ಅತ್ಯಂತ ಶ್ರೇಷ್ಠ ವ್ಯಕ್ತಿಗಳಾಗಬೇಕಂತೇಳಿ ನಿಮ್ಮೆಲ್ಲರಲ್ಲಿ, ನೀವು ಸಣ್ಣವರಿದ್ದರೂ ಸಹಿತ ನಿಮ್ಮೆಲ್ಲರಲ್ಲಿ ನಾನು ಮನವಿ ಮಾಡ್ತಿದ್ದೇನೆ, ನೀವು ಆಗ್ಬೇಕು. ಹಾಗಾದಾಗ ಮಾತ್ರ ತಂದೆ ತಾಯಿಗೆ, ಜನ್ಮ ಕೊಟ್ಟಂತ ತಂದೆ ತಾಯಿಗೆ ನಿಮ್ಮವರ ಎಲ್ಲರಿಗೂ ಪ್ರೀತಿ ವಿಶ್ವಾಸ ಬರ್ತಿದೆ. ಈ ಹಿನ್ನೆಲೆಯಲ್ಲಿ ಇವತ್ತು ಅನೇಕ ಪೂಜ್ಯರಂದಾರ, ಅನೇಕ ಒಳ್ಳೊಳ್ಳೆ ಮಾತುಗಳನ್ನು ಹೇಳ್ತಾರೆ, ನಾವೆಲ್ಲ ಕೇಳಬೇಕು. ಒಟ್ಟಾರೆ ನಾನು ಹೇಳುದಂದ್ರೆ ಈ ವಿಶ್ವವಿದ್ಯಾಲಯ ಒಂದು ಅತ್ಯಂತ ಶ್ರೇಷ್ಠವಾದಂತ ಒಂದು ಕ-, ಒಂದು ವಾತಾವರಣವನ್ನು ನಿರ್ಮಾಣ ಮಾಡಿದೆ. ಈ ಪರಿಸರವನ್ನು ನೋಡಿದಾಗ ನಾವು ಎಲ್ಲಿ ಬಂದು ಕುಂತು ಹೇಳೋದು ಗೊತ್ತಾಗಿಲ್ಲ. ಯಾರಿಗಾರ ಕಣ್ಣು ಕಟ್ಟು ಬಂದು ಇಳಿಸಿದ್ರೆ ಎಲ್ಲಿ ಬಂದು ಗೊತ್ತಾಗಿಲ್ಲ. ಕಾಡನ್ನು ಹೋಗಿ ನಾಡನ್ನು ಮಾಡಿದ್ದಾರೆ, ನಾಡಿನ ತುಂಬ ಎಲ್ಲ ಗಿಡಗಳನ್ನು ಹಚ್ಚಿದ್ದಾರೆ. ಈ ನಾಡಿನ ತುಂಬ ಎಲ್ಲ ಈ ಮಕ್ಕಳೆಲ್ಲ ಬಂದು ಈ ಪರಿಸರದ ಬಗ್ಗೆ, ಶಿಕ್ಷಣದ ಬಗ್ಗೆ ಅಪಾರವಾದಂತ ಜ್ಞಾನವನ್ನು ಪಡೆಯುವಂತ ಇದಕ್ಕೆ ಪ್ರಾರಂಭ ಮಾಡಲಿಕ್ಕೆ ಮತ್ತು ಈಗ ನಡೆಸಿಕೊಂಡು ಹೋಗುವಂತಕ್ಕೆ ಮತ್ತು ನಮ್ಮ ನಾಡಗೌಡರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ನನಗೆ ಮೂರು ನಾಲ್ಕು ಸಲ ಫೋನ್ ನಾಡಗೌಡರು ಬರ್ತೀನಿ ಮಾರಾಯ ಬರ್ತೀನಿ ಅಂತ ಹೇಳಿದೆ. ಅಂದ್ರೆ ಅಂತ ಒಬ್ಬ ಆಕ್ಟಿವ್ ಅಂತ ಏನು ಕುಲಸಚಿವರು ಇದ್ದಾರೆ, ಅವರು ಈ ವಿಶ್ವವಿದ್ಯಾಲಯಕ್ಕೊಂದು ಒಂದು ಕಣ್ಣಿದ್ದಂಗೆ. ಅವರು ಕೂಡ ಎಲ್ಲರೂ ಕೂಡಿ ಇದನ್ನ ಇನ್ನಷ್ಟು ಬೆಳೆಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಿ ಅನ್ನುವಂತ ಮಾತನ್ನು ಹೇಳಿ, ಇದೊಂದು ಪವಿತ್ರವಾದಂತಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕೆಲವು ಮಾತನಾಡಲಿಕ್ಕೆ ನನಗೆ ಅನುವು ಮಾಡಿಕೊಟ್ಟಂತ ಈ ಎಲ್ಲ ವಿಶ್ವವಿದ್ಯಾಲಯದ ಎಲ್ಲ ಸಿಬ್ಬಂದಿ ವರ್ಗದವರಿಗೆ, ವೈಸ್ ಚಾನ್ಸಲರ್ಗೆ, ಪರ್ಟಿಕ್ಯುಲರ್ಲಿ ಎಚ್ ಸಿ ಪಾಟೀಲ್ರಿಗೆ, ಹಿರಿಯರಿಗೆ, ತಮಗೆಲ್ಲರಿಗೂ ನನ್ನ ಹೃದಯ ತುಂಬಿದ ಕೃತಜ್ಞತೆಗಳನ್ನ ಅಭಿನಂದಿಸಿ ಸನ್ಮಾನ ಮುಗಿಸ್ತೇನೆ. ನಮಸ್ಕಾರ.